Rahul ಗಾಂಧಿಗೆ ಒಂದು ಚಾನ್ಸ್ ಕೊಡಿ ಅಂತಾರೆ ಕೆಲವು ಜನ.
ಯಾಕೆ ಪಾಕಿಸ್ತಾನಕ್ಕೆ ಮಾರಾಕೋಕೆ ನಮ್ಮ ಇಂಡಿಯಾನ?
ರಾಹುಲ್ ಗಾಂಧಿ.
ರಾಹುಲ್ ಗಾಂಧಿ ಕೊಡು, ತೊಳೆದು ಬರಲ್ಲ ಅವನ್ಕ, ಅವ್ನು ಪ್ರಧಾನಮಂತ್ರಿ ಆಗಿ ರಾಜ್ಯ ಆಳ್ತಾನೆ.
ಮೇಲ್ಗಡೆ ನರೇಂದ್ರ ಮೋದಿ, ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ನಮ್ಮ ಸುಧಾಕರ್ ಅಣ್ಣ.
ಕ್ಯಾಂಡಿಡೇಟ್ ಯಾರೇ ಆಗ್ಬೋದು, ಮೋದಿ ಪರವಾಗಿ ಯುವಕರು ಹಿಂದೆ ನಿಂತಾರೆ.
ನಮ್ಮ ಕರ್ನಾಟಕದಲ್ಲಿ ಕಾಂಗ್ರೆಸ್ ಒಳ್ಳೆ ಕೆಲಸಗಳು ಮಾಡೈತೆ, ಅವರಿಂದ ಅದರಿಂದ ನಾವು ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕೋದು.
ದೇಶಕ್ಕೆ ಒಳ್ಳೆತನ ಮಾಡ್ತಾವ್ರೆ, ಕಾಂಗ್ರೆಸ್ನವರು ಎಲ್ಲ ಉಲ್ಟಾ ಹೊಡೆಸ್ತಾವ್ರೆ.
ಸರ್ ಮೋದಿ ಆಗ್ಬೇಕು ಸರ್. ಜೈ ಶ್ರೀರಾಮ್.
ದೇವರು ಒಂದೇ, ಅಯ್ಯಪ್ಪನು ಒಂದೇ.
ದೇವಸ್ಥಾನ ಎಲ್ಲ ಮಳೆನೇ ಪಾಪ.
70 ವರ್ಷ ಯಾರು ಮಾಡಿಲ್ಲ, ಈಗ ಅವ್ರು ಮಾಡಿದ್ರಲ್ಲ.
ರಾಹುಲ್ ಗಾಂಧಿ ಅನ್ಕ 12 ರೂಪಾಯಿಗೆ ಬೇಡ, 12 ಕಾಲ್ಗೂ ಬೇಡ, 12.5ಗೂ ಬೇಡ, ಬರೀ ಚಾಕ್ಲೇಟ್ಗೆ ಬೇಡ.
ದೇಶ ಮೋದಿ ಅವರು ಯಾವ ಥರ ಮಾಡ್ತಾರೆ, ನಮ್ಮ ಡಾಕ್ಟರ್ ಸುಧಾಕರ್ ಅವರು ಅದೇ ಥರ ಚಿಕ್ಕಬಳ್ಳಾಪುರದಲ್ಲಿ ಅದೇ ಥರ ಜನಗಳು ನೋಡಿದ್ದಾರೆ.
ಪ್ರಕಾರ ಯಾರು ಪ್ರಧಾನಿ ಆಗ್ತಾರೆ ಈ ಸಲ?
ನರೇಂದ್ರ ಮೋದಿ.
ಹೌದಾ? ಮೋದಿ ಏನು ಕೆಲಸ ಮಾಡಿದ್ದಾರೆ ಅನ್ಸುತ್ತೆ 10 ವರ್ಷದಲ್ಲಿ?
ತುಂಬ ಒಳ್ಳೆ ಒಳ್ಳೆ ಕೆಲಸ ಮಾಡಿದ್ದಾರೆ ಕೋವಿಡ್ ಟೈಮಲ್ಲೆಲ್ಲ.
ರಾಹುಲ್ ಗಾಂಧಿ ಕೈಲಿ
ಅವ್ರು ಬಂದರೆ ನಮ್ಮ ದೇಶನೆಲ್ಲ ಮಾರ್ಕೊಂಡ್ಬಿಡ್ತಾರೆ. ಅಂದರೆ ಅವ್ರು ಬರೀ ನಮಗೆ ಹಿಂದೂಸ್ಗೆ ಬೆಳಕೆ ಬಿಡಲ್ಲ, ಬರೀ ಮುಸ್ಲಿಮ್ಸ್ರನ್ನೇ ಬೆಳೆಸ್ಬಿಡ್ತಾರೆ.
ನರೇಂದ್ರ ಮೋದಿನೇ. ಇವಾಗ ಕಾಂಗ್ರೆಸ್ ಬಂದಾಗಿನಿಂದ ಎಲ್ಲ ಮುಸ್ಲಿಂ ಸಪೋರ್ಟ್ ಹೋಗ್ತಾ ಇದೆ, ಹಿಂದೂ ಸಪೋರ್ಟ್ ಯಾರೂ ಬರ್ತಿಲ್ಲ ಕಾಂಗ್ರೆಸ್ ಬಂದಾಗಿಂದ.
ನಮ್ಮ ಆಯ್ಕೆ ಮೋದಿನೇ.
ನರೇಂದ್ರ ಮೋದಿ.
ನರೇಂದ್ರ ಮೋದಿನೇ ಆಗ್ಬೇಕಾ? ಒಳ್ಳೆ ಕೆಲಸ ಮಾಡಿದಾರ?
ಒಳ್ಳೆ ಕೆಲಸ.
ರಾಹುಲ್ ಗಾಂಧಿ
ಅವರೆಲ್ಲ ಏನು ಮಾಡಿಲ್ಲ.
ಮೋದಿನೇ ಆಗಬೇಕು. ಅವರು ಯಾವತ್ತು ನಮಗೆ ಇಳಿದೋಗ್ತಾರ ಅವತ್ತೇ ನಮ್ಮ ದೇಶ ಪ್ರಳಯ ಅಂತ ಲೆಕ್ಕ. ಆ ದೇಶಾಭಿಮಾನಿ ಐತೆ ಅವ್ರಿಗೆ. ನಮ್ಮ ದೇಶ ಎಷ್ಟು ಇಂಪ್ರೂವ್ಮೆಂಟ್ ಆಗಿದೆ ಅವ್ರಿಗೆ ಗೊತ್ತ. ಅವರಿಂದ ಎಲ್ಲ ದೇಶದಲ್ಲೂ ಮೋದಿ ಅವರಿಗೆ ಭಾಳ ಬೆಲೆ ಗೌರವ ಐತೆ. ಏನು ಬೇಕಾದ್ರೂ ತರಿಸ್ಕೊಳ್ತಾರೆ. ಇವ್ರಿಗೆ ರಾಹುಲ್ ಕೈಯಲ್ಲಿ ಏನೂ ಹಾಕಲ್ಲ.
ಮೋದಿ
ಮೋದಿ ಮೋದಿ ಮೋದಿ. ಯಾಕಂದರೆ ಇಂಟರ್ನ್ಯಾಷನಲ್ ಲೆವೆಲಲ್ಲೆಲ್ಲ ಒಳ್ಳೆಯ ಕೆಲಸ ಮಾಡಿ ನಮ್ಮ ದೇಶಕ್ಕೊಂದು ಒಳ್ಳೆಯ ಹೆಸರು ಬರುವ ಹಾಗೆ ಮಾಡಿದ್ದಾರೆ. ಮತ್ತು ಎಲ್ಲ ವಿಷಯದಲ್ಲೂ ಅಭಿವೃದ್ಧಿ ಎಲ್ಲ ಎಂತ ಮಾತಾಡಲಿಕ್ಕಿಲ್ಲ, ಎಲ್ಲ ದೇಶಕ್ಕೋಸ್ಕರನೇ ಇರೋದು ಅವರು. ಅವರು ಪರಿವಾರ ಇದ್ರ ಅದಕ್ಕೆ ಅಲ್ಲ, ದೇಶನೇ ಎಲ್ಲ ಪರಿವಾರ ಅಂತ ನೆನೆಸ್ಕೊಂಡಿದ್ದಾರೆ.
ಮೋದಿನೇ ಒಳ್ಳೆ ಕೆಲಸ ಮಾಡಿದ್ದಾರೆ. ಆದರೆ ಇದು ಕಾಂಗ್ರೆಸ್ ಬಂದಿರೋದ್ರಿಂದ ಎಲ್ಲ ಬರೀ ಮುಸ್ಲಿಮ್ದು ಅದು ಇದೆ ನಡೀತಿದೆಯಲ್ಲ.
ಮೋದಿ ಸರ್ಕಾರ.
ಮೋದಿ ಎಲ್ಲ ಡೆವಲಪ್ಮೆಂಟ್ ಮಾಡ್ತಿದ್ದಾರೆ, ಇವಾಗ ಡಿಜಿಟಲೈಸ್ ಆಗ್ತಿದೆ.
ರಾಹುಲ್ ಗಾಂಧಿ ಅಂದರೆ ಎಜುಕೇಟೆಡ್ ಪರ್ಸನ್ನು, ಅವ್ರಿಗೆ ಅನುಭವ ಇದೆ, ರಾಜಕೀಯ ಅನುಭವ ಇದೆ.
ಮೇಲ್ಗಡೆ ನರೇಂದ್ರ ಮೋದಿ, ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ನಮ್ಮ ಸುಧಾಕರ್ ಅಣ್ಣ ನಮ್ಮ ಬಾಸು. ಅವ್ರು ಬರೋದೇ ಅವ್ರು ಬಿಡ್ರಿ, ಅಲ್ಲಿ ಮೇಲ್ಗಡೆ ಅವರು, ಇಲ್ಲಿ ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ಮಾತ್ರ ನಮ್ಮ ಸುಧಾಕರ್ ಅಣ್ಣ.
ಮೋದಿ ಒಳ್ಳೆ ಕೆಲಸ ಮಾಡಿದಾರೆ. ಸುಧಾಕರ್ ಅಣ್ಣ ಅಂದ್ರೆ ಇಲ್ಲೂ ಬಿಜೆಪಿ ಅಲ್ಲೂ ಬಿಜೆಪಿ.
ಹೌದು.
ನರೇಂದ್ರ ಮೋದಿನೇ ಆಗಬೇಕು.
ಅಂದರೆ ಈ 5 years full development ಆಗಿದೆಯಲ್ವಾ, ಲೈಕ್ ಪಾಲಿಸೀಸ್ ಅದು ಇದೆಲ್ಲ NEP. ಆದರೆ ನಮ್ಮ ಕರ್ನಾಟಕದಲ್ಲಿ ಮಾಡಿಲ್ಲ, ಆದರೆ ಎಲ್ಲ ಕಡೆ NEP ಎಲ್ಲ ಪಾಲಿಸೀಸ್, ಎಜುಕೇಷನ್ ನಾವು ಸ್ಟೂಡೆಂಟ್ಸ್ ಆಗಿ NEP ಜಾಸ್ತಿ ಯೂಸ್ ಆಗುತ್ತೆ. ಕರ್ನಾಟಕದಲ್ಲಿ ಬಂದು ಚೆನ್ನಾಗಿರುತ್ತೆ. ಮೋದಿ ಮೋದಿನೇ.
ಈಗ ಮೋದಿಯಲ್ಲೇ ತುಂಬ ಇದೆ ಯೂತ್ಸಲ್ಲಿ, ಅದು ನಿಜಾನೇ. ಕ್ಯಾಂಡಿಡೇಟ್ ಯಾರೇ ಆಗ್ಬೋದು, ಮೋದಿ ಪರವಾಗಿ ಯುವಕರು ಹಿಂದೆ ನಿಂತಾರೆ. ಈಗ ಅಪ್ಕಮಿಂಗ್ ಡೇಸಲ್ಲಿ ನಮ್ಮೊಂದು ನೇಷನ್ನ ಡೆವಲಪ್ಮೆಂಟ್ ಆಗಬೇಕಂದ್ರೆ ಮೋದಿ ಅಂತ ವ್ಯಕ್ತಿಗಳಿರ್ಬೇಕು.
BJPನೇ ಬರಬೇಕು. ಇಲ್ಲಿ ಈ ಕ್ಷೇತ್ರದಲ್ಲಿ ಸುಧಾಕರೇ ಬರಬೇಕು. ರಾಮ ಮಂದಿರ ನಿರ್ಮಾಣ ಮಾಡಿರೋದು ನರೇಂದ್ರ ಮೋದಿ ಅವರೇ. ಇನ್ನೂ ಅನೇಕ ವಿಷಯಗಳು ಅದರಲ್ಲಿದೆ.
ರಾಹುಲ್ ಗಾಂಧಿ ಬರ್ತಾನೆ ಹೋಗ್ರಿ.
ಹೌದಾ? ಒಳ್ಳೆ ಕೆಲಸ ಮಾಡ್ತಾರ ಬಂದ್ರೆ?
ಏನೋ ಮಾಡ್ತಾರ ಬಿಡ್ತಾರ ಗೊತ್ತಿಲ್ಲ, ಅವ್ರು ಬರ್ತಾರ ಅನ್ನೋದು.
ಅವರೇ ಬರಲಿ,
ಅವರೇ ಬರಲಿ.
ಮೋದಿನೇ ಒಳ್ಳೆ ಕೆಲಸ ಮಾಡ್ತಾರೆ ಅವರು.
ಮಿಲಿಟ್ರಿಗೋಸ್ಕರ ಚೆನ್ನಾಗಿ ಮಾಡವ್ರೆ, ಅವ್ರಿಂದ ಅದಕ್ಕೆ ನಾವು ಚೆನ್ನಾಗಿರೋದಲ್ಲ. ಇಲ್ಲಿ ಸುಧಾಕರ್ ಬಂದ್ರೂ ಚೆನ್ನಾಗಿ ಮಾಡ್ತಾನೆ ಕೆಲಸಗಳು, ಅವ್ರಿಗೋಸ್ಕರ ನಾವು ಅವ್ರಿಗೆ ಹಾಕೋದು BJP.
ಪ್ರಧಾನಮಂತ್ರಿ ಕೇಂದ್ರದಾಗ ಯಾರನ್ನಾಗಲಿ ನಮ್ಮ ಕರ್ನಾಟಕದಲ್ಲಿ ಕಾಂಗ್ರೆಸ್ ಒಳ್ಳೆ ಕೆಲಸಗಳು ಮಾಡೈತೆ, ಅವರಿಂದ ಅದರಿಂದ ನಾವು ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕೋದು.
ಯಾರು ಹಾಕ್ತಾರೆ? ಮೋದಿ ಹಾಕ್ತಾರೆ ಅಷ್ಟೇ, ಮೋದಿನೇ.
ರಾಹುಲ್ ಗಾಂಧಿ ಬೇಡವಾ?
ರಾಹುಲ್ ಗಾಂಧಿ ಏನಕ್ಕೆ ರೀ, ಮೋದಿ ಇರೋವರೆಗೂ ರಾಹುಲ್ ಗಾಂಧಿ ಎಲ್ಲರೂ ಬರ್ತಾರೆ. ಒಳ್ಳೆ ಕೆಲಸನೇ ಮಾಡಿದಾರಪ್ಪ, ಕೆಟ್ಟ ಕೆಲಸ ಯಾವುದೂ ಇಲ್ಲ. ಮೋದಿಗೆ ಓಟ್ ಹಾಕೋದು.
ಮೋದಿನೇ ಗೆಲ್ತಾನೆ, ದೇಶಕ್ಕೆ ಒಳ್ಳೆತನ ಮಾಡ್ತಾವ್ರೆ. ಕಾಂಗ್ರೆಸ್ನವರು ಎಲ್ಲ ಉಲ್ಟಾ ಹೊಡೆಸ್ತಾವ್ರೆ.
ಮೋದಿನಕ್ಕೆ ಓಟ್ ಹಾಕೋದು, ಮೋದಿಗೆ ಹಾಕೋದು.
ರಾಹುಲ್ ಗಾಂಧಿ ಬೇಡವಾ?
ಏನಕ್ಕೆ ಹೋದ್ರೆ ಏನು ಪ್ರಯೋಜನ ಇಲ್ಲ ಸುಮ್ಮನೆ.
ಮೋದಿನೇ ಮೋದಿನೇ ಹೋಗಪ್ಪ, ನಮಗೆಲ್ಲ ಮೋದಿನೇ.
ಕಾಂಗ್ರೆಸ್ನವ್ರು ಅಂತಾರೆ ರಾಹುಲ್ ಗಾಂಧಿಗೆ ಒಂದು ಚಾನ್ಸ್ ಕೊಡಿ ಅಂತ.
ಇಲ್ಲ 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 ಇಲ್ಲ, ನಾವು ಕಾಂಗ್ರೆಸ್ ಕಡೆ ಹೋಗೋದು ಇಲ್ಲ, ಹಾಕೋದು ಇಲ್ಲ.
ರಾಹುಲ್ ಗಾಂಧಿನೇ ಗೆದ್ದದು.
ಗೆಲ್ತಾರ ರಾಹುಲ್ ಗಾಂಧಿ?
ಇಲ್ಲಿ ಗೆಲ್ತಾನೆ. ಸಿದ್ದರಾಮಯ್ಯನೇ ಬರೋದು ಇಲ್ಲಿ ಕರ್ನಾಟಕದಲ್ಲೇ. 10ಕ್ಕೆ 10 ಕಾಂಗ್ರೆಸ್ ಬರೋದು, BJP ಹೋಗ್ಬಿಡ್ತದೆ.
ರಾಹುಲ್ ಗಾಂಧಿ ಬಂದ್ರೆ ಏನೇನು ಒಳ್ಳೆ ಕೆಲಸ ಆಗ್ಬೋದು?
ಈ ಓದಿರೋರ್ಗೆ 1,500 3,000 ಕೊಡ್ತಾರೆ, ಒಂದು ಮನೆಗೆ ಯಜಮಾನಿಗೆ 2,000 ಕೊಡ್ತಾರೆ, ಅಕ್ಕಿ 10 kg ಕೊಡ್ತಾರೆ, 170 ರೂಪಾಯಿ ದುಡ್ಡು ಕೊಡ್ತಾರೆ. ಇನ್ನೇನು ಬೇಕು?
ಈಗ ಹೆಂಗೆ ಈಗ ಎಲ್ರಿಗೂ ಫ್ರೀ ಕೊಡ್ತಾವ್ರೆ ಕರ್ನಾಟಕದಲ್ಲಿ, ಹಂಗೆ ಇಡೀ ದೇಶದಲ್ಲೇ ಕೊಟ್ಬಿಡ್ತಾರೆ ರಾಹುಲ್ ಗಾಂಧಿ ಬಂದ್ರೆ.
ಕೊಡ್ತಾನೆ, ಒಂದೊಂದು ಲಕ್ಷ ಕೊಡ್ತಾನೆ ಗೆದ್ರೆ.
ಒಂದೊಂದು ಲಕ್ಷ ಕೊಡ್ತಾರೆ ಅಂತಲನಾ?
ಹಾಂ, ಕೊಡ್ತಾನೆ.
ಮೋದಿನೇ ಹೋಗ್.
10 ವರ್ಷದಲ್ಲಿ ಒಳ್ಳೆ ಕೆಲಸ ಮಾಡಿದಾರಾ?
ಹೌದು, ಮಾಡಿದ್ದಾರೆ. ಅವರಂತ ನಮ್ ಸಿಕ್ಕಲ್ಲ, ಇನ್ನು ಬರೋದಿಲ್ಲ ಈ ಸರ್ತಿ ಪ್ರಯತ್ನ.
ನಮ್ಮದು ಮೋದಿನೇ. ಇಂಡಿಯಾದಾಗೆ ಒಳ್ಳೇದು ಮಾಡ್ತಾನೆ ಅಂತ ಒಂದು ನಂಬಿಕೆ.
ಹಾಂ ಸರ್, ಮೋದಿ ಆಗ್ಬೇಕು ಸರ್. ಜೈ ಶ್ರೀರಾಮ್.
ಹೌದಾ?
ಜೈ ಶ್ರೀರಾಮ್. ಹೌದು ಸರ್.
ಯಾವ್ಯಾವ ಕೆಲಸ ಮಾಡಿದ್ದಾರೆ ಅನ್ಸುತ್ತೆ, ಯಾವ್ದು ಇಷ್ಟ ನಿಮಗೆ?
ಯಾವ ಎಲ್ಲ ಕೆಲಸಗಳು ಅವ್ರಿಗೆ ಏನು ಕೆಲಸ ಮಾಡ್ತಾ ಇದ್ದಾರೆ ಎಲ್ಲ ಒಳ್ಳೇದೇ ಸರ್.
ರಾಹುಲ್ ಗಾಂಧಿಗೆ ಒಂದು ಚಾನ್ಸ್ ಕೊಡಿ ಅಂತಾರೆ ಕೆಲವು ಜನ ಕಾಂಗ್ರೆಸ್ನವರು.
ಅವರು ಇನ್ನೂ ಚಿಕ್ಕ ಹುಡುಗರು ಸರ್. ಏನು ಅವ್ರಿಗೆ ಅಷ್ಟು ಇದಿಲ್ಲ. ಈ ಕಾಂಗ್ರೆಸ್ ಬಂದರೆ ಏನು ಅಭಿವೃದ್ಧಿ ಆಗಲ್ಲ, ದುಡ್ಡು ಮಾಡ್ಕೊಂತಾರೆ.
ನರೇಂದ್ರ ಮೋದಿನೇ ಆಗಲಿ.
ರಾಹುಲ್ ಗಾಂಧಿ.
ಹಾಂ, ರಾಹುಲ್ ಗಾಂಧಿ ಕೊಡು, ತೊಳೆ ಬರಲ್ಲ ಅವನ್ಕ, ಅವ್ನು ಪ್ರಧಾನಮಂತ್ರಿ ಆಗಿ ರಾಜ್ಯ ಆಳ್ತಾನೆ ನಾವು.
ಮೋದಿ ಬೇಡವಾ? ಯಾಕೆ?
ಮೋದಿ ಏನು ಮಾಡ್ತಾವನೆ?
ರಾಹುಲ್ ಗಾಂಧಿ ಬಂದ್ರೆ ಏನು ಕೆಲಸ ಮಾಡ್ತಾರೆ ಅನ್ಸುತ್ತೆ?
ನೋಡಿ, ಇವಾಗ ಮಾಡ್ತಾವ್ರೆ ಕಾಂಗ್ರೆಸ್ನವರು.
ಎಲ್ಲಿ?
ಎಲ್ಲ.
ಮೋದಿ.
ಮೋದಿ ಆದ್ರೆ ಒಳ್ಳೇದಾ?
ಒಳ್ಳೇದೆ.
10 ವರ್ಷದಲ್ಲಿ ಒಳ್ಳೆ ಕೆಲಸ ಮಾಡಿದಾರಾ?
ಏನೋ ಪರವಾಗಿಲ್ಲ.
ಮೋದಿನೇ.
ಮೋದಿನೇ.
ಮೋದಿನೇ ಆಗೋದು ಅವ್ರಿ.
ಹೌದಾ? ಏನು ಕೆಲಸ ಮಾಡಿದ್ದಾರೆ ಅನ್ಸುತ್ತೆ? ಯಾವ ಒಳ್ಳೆ
ಕೆಲಸ ಮಾಡ್ಬೇಕು ಅವರು, ಇನ್ನು ಎಲ್ಲ ಮಾಡಿದ್ದಾರೆ, ಇನ್ನೇನು ಮಾಡಬೇಕು?
ಎಲ್ಲಾನು ಮಾಡಿದ್ದಾರೆ. ರಾಹುಲ್ ಗಾಂಧಿಗೆ ಒಂದು ಚಾನ್ಸ್ ಕೊಡಿ ಅಂತಾರೆ ಕೆಲವು ಜನ.
ಯಾಕೆ ಪಾಕಿಸ್ತಾನಕ್ಕೆ ಮಾರಾಕೋಕೆ ನಮ್ಮ ಇಂಡಿಯಾನ?
ಮೋದಿನೇ ಬರೋದು.
ಮೋದಿನೇ ಗೆಲ್ತಾರಾ? ಒಳ್ಳೆ ಕೆಲಸ ಮಾಡಿದಾರಾ?
ಒಳ್ಳೆ ಕೆಲಸ ಮಾಡೋರು ಅವಾಗ ದೇವಸ್ಥಾನ ಕಟ್ಟವ್ರೆ.
ದೇವಸ್ಥಾನ ಕಟ್ಟಿರೋದಕ್ಕೆ ಭಾಳ ಇಷ್ಟ ಆಗಿದೆ ನಿಮಗೆ?
ಇಷ್ಟ ಆಗುತ್ತೆ, ಮೋದಿನೇ ಬರೋದು.
ಮತ್ತೆ ನಮ್ಗೊಂದು ಚಾನ್ಸ್ ಕೊಡಿ ಅಂತಾರೆ ರಾಹುಲ್ ಗಾಂಧಿ ಅವರು.
ಅಯ್ಯೋ ಹೋಗಪ್ಪ, ಅವ ಒಳ್ಳೆ ಕೆಲಸ ಮಾಡ್ತಾವ್ರೆ ಪಾಪ. ಮುತ್ಕ ಆಗ್ನೂ ದೇವರು ಒಂದೇ, ಅಯ್ಯಪ್ಪನೂ ಒಂದೇ, ಚೆನ್ನಾಗಿ ಮಾಡವ್ರೆ.
ಅಲ್ಲ, ಈಗ ನರೇಂದ್ರ ಮೋದಿಕ ಹೆಂಡ್ತಿಯವ್ರ ಮಕ್ಳವ್ರ ಯಾರವ್ರ ಅವ್ರ ದಿಕ್ಕು ಏನು ಬೇಕು ದುಡ್ಡು ಅವನಕೇನು ತಗೊಂಡೋಗ್ತಾನ. ಈಗ ನನ್ನ ಮಕ್ಕಳು ಒಳ್ಳೆ ಇದರಲ್ಲಿ ಯಾವುದೋ ಅವಳ ಹೆಸರು, ಅವಳು ಯಾರೋ ಇಟ್ಲಿ ಒಳಗಂತೆ ಮೊನ್ನೆ ಫ್ಯಾಕ್ಟ್ರಿಗಳೆಲ್ಲ ಕಟ್ಸೋಳಂತೆ. ಇವನೇನು ಮಾಡ್ಯವನು ಈಗ ನರೇಂದ್ರ ಮೋದಿ ಏನು ಮಾಡ್ತಾವನೆ? ಅದಕ್ಕೂ ಪಾಪ ಅವನು ಈಗ ಆದಷ್ಟು 1 ಎಕರೆ ಇರಲಿ, 10 ಎಕರೆ ಇರಲಿ, 10 ಕುಂಟೆ ಇರಲಿ, ಎಲ್ಲರಿಗೂ ದುಡ್ಡು ಹಾಕ್ತಾವನ 6 ತಿಂಗಳಿಗೂ.
ಮೋದಿನೇ ಮೋದಿನೇ ಅಂದ್ಗತ್ ನಮ್ಗೆಲ್ಲ ಇಷ್ಟ. ಏನು ಕಾರಣ ಅಂದ್ರೆ ಒಳ್ಳೆ ಕಾಲದಲ್ಲಿ ಮಾಡ್ಯಾವನೆ, ಅಲ್ಲಿ ದೇವಸ್ಥಾನ ಎಲ್ಲ ಮಾಡ್ಯಾನೆ ಪಾಪ ಅನ್ಕ ಮಾಡ್ತಾನೆ.
ಎಷ್ಟು ವರ್ಷದಿಂದ ಮಾಡಿ 70 ವರ್ಷದಿಂದ ಮಾಡಿದ್ದೀರ ಮಕ್ಕಳು, 70 ವರ್ಷದಿಂದ ಯಾರು ನಮ್ಮನ್ನು ಮಾಡಿಲ್ಲ, ಈಗ ಅವ್ರು ಮಾಡಿದ್ರಲ್ಲ. ಹಾಂ, ಅದಕ್ಕೆ ಅವನು ಒಳ್ಳೆ ಕೆಲಸ ಮಾಡೋನು ಪಾಪ, ಅವನೇ ಬರಲಿ.
ರಾಹುಲ್ ಗಾಂಧಿ ಅನ್ಕ 12 ರೂಪಾಯಿಗೆ ಬೇಡ, 12 ಕಾಲ್ಗೂ ಬೇಡ, 12.5ಗೂ ಬೇಡ, 10 ರೂಪಾಯಿಗೂ ಬೇಡ, 9 ರೂಪಾಯಿಗೆ ಬೇಡ, ಬರೀ ಚಾಕ್ಲೇಟ್ಗೆ ಬೇಡ. ಮಾಡಿದ್ರೆ ಮೋದಿನೇ ಮಾಡ್ರಿ.
ಮೋದಿ ಕೆಲಸ ಮಾಡಿದಾರೆ, ಒಳ್ಳೊಳ್ಳೆ ಕೆಲಸ
ಮಾಡಿದ್ದಾರೆ, ಮಾಡಬೇಕು ಇನ್ನೂ. ಕಾಂಗ್ರೆಸ್ ಬೇಡ, ಕಾಂಗ್ರೆಸ್ ಬೇಡ.
ಮೋದಿದು ಯಾವ ಗುಣ ಇಷ್ಟ ನಿಮಗೆ? ಯಾವ ಕೆಲಸಗಳು ಇಷ್ಟ?
ಎಲ್ಲಕ್ಕೆ ಅವ್ರಿಗೆ ಮಾಡ್ತಾ ಇರೋ ಕೆಲಸಗಳೆಲ್ಲ ಇಷ್ಟ, ಎಲ್ಲ ಇಷ್ಟ.
ರಾಹುಲ್ ಗಾಂಧಿ ಅವನಿನ್ನ ಬಚ್ಚ ಏನು ಅವನು ಪಾಪ, ಏನೋ ಮೋದಿ ಆದರೆ ಏನೋ ಒಂದು ಮಾಡ್ತಾರಪ್ಪ.
ಮೋದಿನೇ ಗೆಲ್ತಾರೆ.
ಅವ್ರನ್ನ ಚೀಫ್ ಪ್ರಧಾನಮಂತ್ರಿ ಮಾಡ್ದ ಇದಾಗ್ತಾರೆ, ಸಾಯ್ಸಾಕ್ತಾರೆ. ಇವಾಗ ಅವ್ರ ಅಜ್ಜಿನ ಅವ್ರ ಅಪ್ಪನ ಸಾಯ್ಸಾಕಿಲ್ಲ ಪಾಪ. ಕಾಂಗ್ರೆಸ್ನವ್ರು ಅವ್ರಿಗಿನ್ನ ದೊಡ್ಡವರು ಇದ್ದಾರಲ್ಲ, ಅವ್ರಿಗೆ ಸೀಟ್ ಸಿಕ್ಕಲ್ಲ, ಅದಕ್ಕೆ
ನಮಗೆ ಪರ್ಮನೆಂಟ್ ಮೋದಿನೇ ಬೇಕು.
ಪರ್ಮನೆಂಟ್ ಆಗಿ ಮೋದಿ ಬೇಕಾ?
ಮೋದಿ ಆಗಬೇಕು ದೇಶದಲ್ಲಿ ಪ್ರಧಾನಿ. ಡಾಕ್ಟರ್ ಸುಧಾಕರ್ ಅವರು ಚಿಕ್ಕಬಳ್ಳಾಪುರ ಇದರಲ್ಲಿ ಗೆಲ್ಲಬೇಕು, ಸಂಸದರು ಆಗಬೇಕು, ಮಿನಿಸ್ಟರ್ ಆಗಬೇಕು. ಅವರು ಒಳ್ಳೆಯ ವ್ಯಕ್ತಿ ಅವರು. ಅವರಷ್ಟು ವ್ಯಕ್ತಿ ನಾವೆಲ್ಲ ನಮ್ಮ ಪ್ರಪಂಚದಲ್ಲಿ ನೋಡಿಲ್ಲ, ನೋಡೋದು ಇಲ್ಲ ನಾನು.
ಅಂದ್ರೆ ನಿಮಗೆ ಇಲ್ಲಿ ಚಿಕ್ಕಬಳ್ಳಾಪುರ ಕರ್ನಾಟಕದಲ್ಲೂ ಬಿಜೆಪಿ ಬರಬೇಕು,
ಡಾಕ್ಟರ್ ಸುಧಾಕರ್ BJPನೇ ಬರಬೇಕು. ಡಾಕ್ಟರ್ ಸುಧಾಕರ್ ಗೆಲ್ಲೇಬೇಕು ಈಗ ನಮಗೆ. ಅವ್ರ ಭೇದ ಮಾಡಲ್ಲ.
ಭೇದ ಭಾವ ಮಾಡಲ್ಲ,
ದೇಶ ಮೋದಿಯವರು ಯಾವ ಥರ ಮಾಡ್ತಾರೆ, ನಮ್ಮ ಡಾಕ್ಟರ್ ಸುಧಾಕರ್ ಅವರು ಅದೇ ಥರ ಚಿಕ್ಕಬಳ್ಳಾಪುರದಲ್ಲಿ ಅದೇ ಥರ ಜನಗಳು ನೋಡಿದ್ದಾರೆ ಸರ್. ಸೂರ್ಯ ಚಂದ್ರ ಹುಟ್ಟೋದು ಎಷ್ಟು ಸತ್ಯನೋ, ಡಾಕ್ಟರ್ ಕೆ ಸುಧಾಕರ್ ಅವರು ನಮ್ಮ ಜಿಲ್ಲೆಯಲ್ಲಿ ನಮ್ಮ MP ಆಗೋದು ಅಷ್ಟೇ ಸತ್ಯನೇ ಸರ್ ನಮಗೆ.
ಮೋದಿ 10 ವರ್ಷ ಬೇಜಾನ್ ಒಳ್ಳೆ ಕೆಲಸ ಮಾಡೋರು.